ಈ ಬಸವ ವಸತಿ ಯೋಜನೆಯಡಿ, ಅಂಬೇಡ್ಕರ್ ಹಾಗೂ ಇತರ ಯೋಜನೆಯಡಿ 2000 ಮನೆಗಳ ಹಂಚಿಕೆ ಮಾಡೋದಕ್ಕೆ ನಮ್ಮ ಪಂಚಾಯಿತಿವಾರು ಈಗಾಗಲೇ ಹಂಚಿಕೆಯನ್ನು ಸೂಚನೆ ಮಾಡಿದ್ದೇವೆ. ಆ ಹಂಚಿಕೆಯ ಕೆಲಸ ಮುಗಿದ ತಕ್ಷಣ ಮನೆ ಕಟ್ಟುವ ಕೆಲಸ ಪ್ರಾರಂಭ ಆಗುತ್ತೆ. ಆಮೇಲೆ ಮನೆ ಕಟ್ಟಿಸ್ಕೊಳ್ತಕ್ಕಂಥ ಆ ಒಂದು ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. 2000 ಮನೆಗಳನ್ನು ಹಂಚಿಕೆ ಮಾಡಿದ್ದೇವೆ. ಇನ್ನೂ ಕೊರತೆ ಇದೆ, ಇನ್ನೂ ಹೆಚ್ಚಿನ ಮನೆಗಳನ್ನು ಕೊಡಬೇಕು ಅಂಥೇಳಿ ಕೇಳಿದ್ದೇನೆ.
ಸರ್, ಹರ್ತಿ ಬಸವೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಏನು?
ಹರ್ತಿ ಬಸವೇಶ್ವರ ದೇವಸ್ಥಾನದ ಮುಂದೆ ಇರತಕ್ಕಂಥ ಆ ಏನು ಒಂದು ಗುಡ್ಡ ಒಂದು ರೀತಿ ಕುಸಿತ ಮೇಲೆ ಮೇಲೆ ಆಗ್ತಾ ಇದೆ. ಅದನ್ನು ಗಮನಿಸಿಕೊಂಡು ಅಲ್ಲಿ ರಿಟೆನ್ಷನ್ ವಾಲನ್ನು ಕಟ್ಟಬೇಕು ಅಂಥೇಳಿ ಕಟ್ಟಿ ಈಗಾಗಲೇ ಮುಂದಿನ ಹಂತ ಏನಿತ್ತಲ್ಲ ಅದು ಪೂರ್ಣ ಆಗಿದೆ. ಪಕ್ಕಕ್ಕೂ ರಿಟೆನ್ಷನ್ ವಾಲ್ ಬೇಕು ಅಂಥೇಳಿ ಈಗ ಸಮಿತಿಯ ಅಧ್ಯಕ್ಷರ ಹೆಸರು ಏನು?
SD.
SD Navali ಅವರು ಹಾಗೂ ಇತರ ಸದಸ್ಯರುಗಳೆಲ್ಲ ಹೇಳಿದ್ದಾರೆ. ಬಲಗಡೆ ಆಗಲೇಬೇಕು ಅನ್ನುವಂಥದ್ದು ನಂದು ಅಭಿಪ್ರಾಯ. ಅದಕ್ಕಾಗಿ 50 ಲಕ್ಷ ರೂಪಾಯಿಗಳ ಮಂಜೂರಾತಿಯನ್ನು ನನ್ನ ಶಾಸಕರ ನಿಧಿಯನ್ನು ಈಗ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಅದರಲ್ಲಿ ಒದಗಿಸ್ತೇನೆ.